ಕೆಲವು ಮಹಿಳೆಯರು ಪುರುಷರಿಗೆ ಮಾಡುವ ದ್ರೋಹಗಳು. ಎಲ್ಲರೂ ಕೆಟ್ಟವರು ಇರುವುದಿಲ್ಲ, ಒಳ್ಳೆಯವರು ಇದ್ದಾರೆ. ಹೊಸದಾಗಿ ನೋಡುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ದ್ರೋಹ ಮಾಡುವ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಒಬ್ಬ ಮಹಿಳೆ ಮದುವೆಯ ಮುಂಚೆ ಬೇರೊಬ್ಬನ ಜೊತೆ ಆಟ ಆಡಿಕೊಂಡು ಅವನಿಂದ ಬೇರ್ಪಟ್ಟು ಇನ್ನೊಬ್ಬ ಗಂಡಸನ್ನು ಮದುವೆಯಾಗುತ್ತಾಳೆ. ಗಂಡನನ್ನು ಪ್ರೀತಿಸಿ ಮದುವೆಯಾಗಿ ಆಮೇಲೆ ಗಂಡನನ್ನು ತೊರೆದು ತನ್ನ ದೈಹಿಕ ಆಸೆಗಳಿಗಾಗಿ ಒಂದಕ್ಕಿಂತ ಹೆಚ್ಚು ಪುರುಷರೊಂದಿಗೆ ಮಜಾ ಮಾಡುತ್ತಾಳೆ. ಇದು ತುಂಬಾ ನಂಬಿಕೆ ದ್ರೋಹ. ಆಸೆ ಬಿದ್ದು ವಯಸ್ಸಾದ ಪುರುಷರನ್ನು ಅಥವಾ ಅವರು ಹೇಗೆ ಇದ್ದರೂ ಅವರಲ್ಲಿರುವ ಹಣಕ್ಕೆ ಬೆಲೆ ಕೊಟ್ಟು ಅವರನ್ನು ಮದುವೆಯಾಗುತ್ತಾರೆ. ಅಲ್ಲದೆ ಮದುವೆಯಾದ ಪುರುಷರನ್ನು ಕೂಡ ಮದುವೆಯಾಗುತ್ತಾರೆ. ತನ್ನ ಕೆಲಸಕ್ಕೆ ಅಡ್ಡಿಯಾಗುತ್ತಿದ್ದಾನೆ ಎಂದು ಗಂಡನನ್ನೇ ಮುಗಿಸುವುದು. ಗಂಡನಿಗೆ ಅವಮಾನ ಮಾಡುವುದು. ಗಂಡನ ಮನೆಯ ಹಣವನ್ನೆಲ್ಲ ದೋಚಿ ಬೇರೊಬ್ಬನ ಸಹವಾಸ ಮಾಡಿ ಓಡಿ ಹೋಗುತ್ತಾರೆ. ಮಹಿಳೆಗೆ ಸಂತಾನ ಭಾಗ್ಯ ಇಲ್ಲ ಎಂದು ಮೊದಲೇ ಗೊತ್ತಿದ್ದರೂ ಪುರುಷರಿಗೆ ಮದುವೆ ಮಾಡಿ ಮೋಸ ಮಾಡುವುದು. ಮಹಿಳೆಗೆ ಮೊದಲೇ ಮದುವೆಯಾಗಿದ್ದರೂ ಮದುವೆಯಾಗಲಿಲ್ಲ ಎಂದು ಸುಳ್ಳು ಹೇಳಿ ಮದುವೆ ಮಾಡುವುದು. ಹೀಗೆ ಅನೇಕ ದ್ರೋಹಗಳನ್ನು ಹೆಣ್ಣು ಮತ್ತು ಗಂಡು ಇಬ್ಬರೂ ಸಹ ಮಾಡುತ್ತಾರೆ. ಪ್ರಪಂಚದಲ್ಲಿ ಎಲ್ಲರೂ ಕೆಟ್ಟವರಿರುವುದಿಲ್ಲ, ಒಳ್ಳೆಯವರು ಕೆಟ್ಟವರು ಎಲ್ಲರೂ ಇದ್ದಾರೆ. ಆದಷ್ಟು ಎಚ್ಚರಿಕೆಯಿಂದ ಜೀವನದಲ್ಲಿ ಮುನ್ನಡೆಯಿರಿ. ಈ ವಿಡಿಯೋ ಇಷ್ಟವಾಗಿದೆ ಎಂದು ನಿಮಗೆ ಭಾವಿಸುತ್ತೇನೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ.